ಏ ಹಿಟ್ಲರ್, ಹುಟ್ಟುಹಬ್ಬದ ಶುಭಾಶಯಗಳು.
ನಮಸ್ಕಾರ ಕಣಕ್ಕ, ಬಂದೆ.
ಅಪ್ಪ ಬಂದಾರಂತಮ್ಮ.
ಅವಾಗಿಂದ ಓಪನ್ ಆಗ್ತಿಲ್ಲ ಅಕ್ಕ, ಅದು ಏನಾಯ್ತು ಅಂತ ಗೊತ್ತಿಲ್ಲ.
ಹೌದಾ? ನಾನು ಇನ್ನೊಂದ್ಸಲ ಕಳಿಸ್ದೆ, ಅದಕ್ಕೋಸ್ಕರನೇ.
ಅದೇ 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 ನೋಡ್ಬಿಟ್ಟು ಬಂದೆ.
Happy happy birthday.
Same to ಅಕ್ಕ, ಇಬ್ರು ಒಂದೇ ದಿನ ಹುಟ್ಟಿದೀವಲ್ವ.
ನೋಡು, ಇಬ್ರಿಗೂ ಅವಕಾಶ ಇರೋದು ಇವತ್ತೇ ನೋಡು. ಯಾರಿಗಾರು ಇಂಥ ಅವಕಾಶ ಬರುತ್ತಾ ಸೇಮ್ ಟು you ಅಂತ ಹೇಳಕ್ಕೆ?
ಹಾ, ಅವಾಗಿಂದ ನಾನು ನೋಡ್ತಾ ಇದ್ದೆ, ಬಟ್ ಓಪನ್ ಆಗ್ತಿರ್ಲಿಲ್ಲ.
ಹೌದಾ? ಇವಾಗ ಓಪನ್ ಆಗಿದೆ ನೋಡು, ಎಲ್ಲ ವಿಶ್ ಮಾಡ್ತಿದಾರೆ, ಮಾತಾಡು. ನೋಡಿ, ನಮ್ಮ ತಮ್ಮ ಬಂದಿದ್ದಾನೆ, ಹಿಟ್ಲರ್ ತಮ್ಮ.
ಯಾರು ಇಲ್ಲಿ?
ಒಂದು ನಂದು ಒಂದೇ ದಿನ ಹುಟ್ಟು ಹಬ್ಬ ಅಂತ ಹೇಳೋದಕ್ಕೆ ತುಂಬಾನೇ ಖುಷಿ ಆಗ್ತಿದೆ. ಎಲ್ರು ಕೂಡ ವಿಶ್ ಮಾಡಿ, ಮಾತನಾಡಿ ನನ್ನ ತಮ್ಮನ್ ಜೊತೆ. ಮಾತಾಡು ಮಾತಾಡು.
ಅಕ್ಕ, ಇಲ್ಲಿ ಬ್ಯಾಕ್ ಕ್ಯಾಮ್ರಾ ಇದೆ, ಇದು ನಾನು ನೋಡ್ತಿಲ್ಲ, ನೀವೇ ನೋಡಿ.
ಏ, ಕಾಣಿಸ್ತಿದ್ಯಾ? ಚೆನ್ನಾಗ್ ಕಾಣಿಸ್ತಿದ್ಯಾ? ಬೆಳ್ಳಗೆ ಕಾಣಿಸ್ತಿದ್ಯಾ? ಬ್ಯಾಕ್ ಕ್ಯಾಮ್ರಾ ಇಂದನಾ? ಓ, ನಾನೇ ಓದಿಲ್ಲ. ಓಕೆ ಓಕೆ ಸಿಸ್ಟರ್ ಅಲ್ಲಿ ಬಟನ್ ಅಲ್ಲಿ.
ಕ್ಯಾಮ್ರಾ ಸರಿ ಇರ್ಲಿಲ್ಲ ಅದಕ್ಕೆ.
ಹಾ, ಆಯ್ತು sister Shweta sis, thank you so much.
ಜೊತೆ ನೀವೇ ಮಾತಾಡಿ.
ಹಾ, ನಾನು ಹೇಳ್ತೀನಿ ಯಾರ್ಯಾರು ಏನ್ ಹೇಳ್ತಿದಾರೆ ಅಂತ, ಓಕೆನಾ? ಕೊಕ್ರೆ ಮಿಸ್ you so much ಅಂತ ರೇಣುಕಾ ಹೇಳ್ತಿದ್ದಾಳೆ. ಕೊಕ್ರೆ ವಿಶ್ ಮಾಡ್ತಿದ್ದಾನೆ ಹ್ಯಾಪಿ ಬರ್ಡೇ ಅಂತ. ಹ್ಯಾಪಿ ಬರ್ಡೇ ಬ್ರದರ್ ಅಂತ Shweta sis wish ಮಾಡ್ತಿದ್ದಾರೆ.
Thank you.
ಆಮೇಲೆ ನಾಗರಾಜ್ ಅವರು ವಿಶ್ ಮಾಡ್ತಾವ್ರ ನಿನ್ಗೆ ಹ್ಯಾಪಿ ಬರ್ಡೇ ಅಂತ.
Thank you ಕೊಕ್ರೆ.
ರೇಣುಕಾ ನಿಮ್ಮ ಅತ್ತಿಗೆ ವಿಶ್ ಮಾಡ್ತವ್ರ ನೋಡು, ಹ್ಯಾಪಿ ಬರ್ಡೇ ಹಿಟ್ಲರ್ ಅಂತ.
ನಮಸ್ಕಾರ ಅತ್ತಿಗೆ.
ಹ್ಯಾಂಡ್ಸಮ್ ಬಾಯ್ ಹಿಟ್ಲರ್ ಕೂಸೆ ಅಂತಿದ್ದಾನೆ unique.
Okay.
Happy birthday both of you ಅಂತಿದ್ದಾರೆ Shweta sis. Thank you, thank you, thank you.
okay.
Party ಎಲ್ಲಿ ಹಿಟ್ಲರ್ ಅಂತ ನಾಗರಾಜ್ ಕೇಳ್ತಾ ಇದಾರೆ ನೋಡು, ಪಾರ್ಟಿ ಕೊಡಿಸ್ಬೇಕಂತೆ.
ಪಾರ್ಟಿ ಇದೆ, ಸಾಯಂಕಾಲ ಇಟ್ಕೊಂಡಿದೀವಿ ಮನೇಲಿ.
ಸಾಯಂಕಾಲ ಇಟ್ಕೊಂಡಿದಾರಂತೆ.
ಅಕ್ಕನ ಮನೇಲಿ ಇರೋದು ಪಾರ್ಟಿ.
ನಮ್ಮನೇಲಿ ಪಾರ್ಟಿ ಎಲ್ಲಾರ್ಗು.
ಎಲ್ಲರೂ ಬನ್ನಿ, ಎಲ್ಲರೂ ಎಲ್ಲರೂ ತಪ್ಪದೆ ಬನ್ನಿ.
ಹ್ಮ್. ಪ್ರಕುಮಾ ವಿಶ್ ಹ್ಯಾಪಿ ಬರ್ಡೇ.
ಅಕ್ಕ ಇವತ್ತು ಅಕ್ಕ ಇವತ್ತು ಲುಕ್ ಹೇಗಿದೆ? ಚೆನ್ನಾಗಿದೆಯಾ ಲುಕ್ ಇವತ್ತು?
ಆ ಚೆನ್ನಾಗಿದೆ ಚೆನ್ನಾಗಿದೆ, ಸೂಪರ್ ಇದೆ.
ಇವತ್ತಿನ ಲುಕ್ ಚೆನ್ನಾಗಿದೆಯಾ?
ಟೈಗೆ ಹಾಕೊಂಡ್ ಬಂದಿದ್ಯಾ, ಸಖತ್ ಕಾಣ್ತಿದ್ಯಾ. Thank you, thank you Renuka.
ನೀವು ಕೂಡ ನೀವು ಕೂಡ ಇವತ್ತು ವೈಟ್ ಬಟ್ಟೆ ಹಾಕ್ಬೇಕಾಗಿತ್ತು ನಂತರ.
ನೀನ್ ಹೇಳ್ಬೇಕಿತ್ತು ಮೊದ್ಲೇ, ನೀನ್ ಹೇಳ್ದೆ ನಂಗೇನ್ ಗೊತ್ತು, ನೀನ್ ಹೇಳಿದ್ ಹಂಗೆ ಮಾಡ್ತಿದ್ನಪ್ಪ.
ಅಯ್ಯೋ, ನೆನಪಿಲ್ಲ.
Thank you Renuka, thank you. ಏ ಹೋಗಲೇ, ಏನೋ ಇವಾಗ ವಿಶ್ ಮಾಡ್ದವನೆ ಕೋತಿ. ನೋಡು ನೋಡು ಎನ್ನೋ ಅಲ್ಲ ನೋಡು ಹಿಟ್ಲರ್ ಇವಾಗ ವಿಶ್ ಮಾಡ್ತವನೆ ನಮ್ ನಾಗರಾಜು.
ಹೌದಾ?
ಒದ್ದೊದ್ದಾಕ್ಬೇಕು ಇವ್ನಿಗೆ. Who is this guy? Is my brother, YT brother. Same day, together birthday and together live today. Good boys. Lingappa ಅವರೇ, thank you. ಮಾತಾಡು ಮಾತಾಡು ಹಿಟ್ಲರ್.
ನಂಗೆ ಕಾಣಿಸ್ತಾ ಇಲ್ಲ ಅಕ್ಕ ಏನು, ನಾನು ಬ್ಯಾಕ್ ಫೋನ್ ಮಾಡಿದ್ದೆ.
ಯಾಕೆ ಫ್ರಂಟ್ ಏನಾಗಿದೆ?
ಅಂಟು ಡಮಾರ್.
ರಮೇಶ್ ಅವರೇ ಹಾಯ್ ಹಾಯ್. ಇಬ್ರು ಪಾರ್ಟಿ ಕೊಡ್ಸಿ ಅಂತ ಕೇಳ್ತಿದಾರೆ ನೋಡ್ ನಾಗರಾಜ್.
ಈವ್ನಿಂಗ್ ಬನ್ನಿ ಮನೆಗೆ, ಕೊಡಿಸ್ತೀನಿ.
ಕೊಡಿಸ್ತಾನಂತೆ ಎಲ್ಲ, ಹೈದ್ರಾಬಾದ್ಗೆ ಹೋಗೋಣ ನಡೀರಪ್ಪ. ಸ್ಯಾರಿ ಹಾಕೋತೀರಾ ಅನ್ಕೊಂಡಿದ್ದೆ ಮಾ, ಸ್ಯಾರಿನಾ? ಅಯ್ಯ ಅಯ್ಯಪ್ಪ. ಹಾಯ್ ಪ್ರಕು ಅಕ್ಕ, Hitler bro, happy birthday both of you. Nidhi ಬಂದ್ಲು ನೋಡು, ನಿಧಿ ವಿಶ್ ಮಾಡ್ತಿದ್ದಾಳೆ.
Thank you.
ನಿಧಿ ಕಂದ.
ನಿಧಿಮಾ, thank you ಮಾ.
ನಿಧಿ ಲೈವ್ ಅಲ್ಲಿ ಆಕ್ಚುಲಿ ಅವಂದು ನಂದು ಒಂದೇ ದಿನ ಬರ್ಡೇ ಅಂತ ಗೊತ್ತಾಗಿದೆ ಅವತ್ತು ನಮ್ಗೆ. ಯಾರೋ ರೂಪಾ ಅಂತ ಬಂದಿದ್ದಾರೆ, ಹ್ಯಾಪಿ ಬರ್ಡೇ ಮಾಮ್ ಅಂತ ಕರೀತಾ ಇದಾರೆ. ಹ್ಯಾಪಿ ಬರ್ಡೇ ನಿಂಗೂ ಹೇಳಿದ್ದಾರೆ ಅನ್ಕೋ. Thank you Roopa ಅವರೇ. ಯಾರಂತ ಗೊತ್ತಾಗ್ಲಿಲ್ಲ, ನೀವು ಪರಿಚಯ ಮಾಡ್ಕೊಡಿ. Who is this guy? He is my brother, YT brother. Same day, same birthday. <laughs> Both have birthday special today. That's why together live. How are you? Har ಅಂತ ಹೇಳ್ತಿದ್ರೆ next. Hi Pinku, how are you? ಹೇಗಿದ್ದೀರಾ? ಬನ್ನಿ ಬನ್ನಿ, ನಮಸ್ತೆ. ಬನ್ನಿ, ನಮ್ ತಮ್ಮ ಇದಾರೆ. ನಮ್ ತಮ್ಮಂದು ನಂದು ಒಂದೇ ದಿನ ಬರ್ಡೇ ಅಂತ ಹೇಳ್ಕೊಳೋದು ಖುಷಿ ಆಗ್ತಿದೆ. Nice nail polish. Thank you, thank you Linganna ಅವರೇ, thank you so much. ನನ್ನ ಲೈವ್ ಇದೆ ಬನ್ನಿ ಅಂತ ನಮ್ಮ ನಿಧಿ ಸಿಸ್ಟರ್ ಕರೀತಿದ್ದಾರೆ. ಹೊಸಬ್ರು ಕನೆಕ್ಟ್ ಆಗಿ ಅಂತ ಕರೀತಿದ್ದಾರೆ. Happy birthday, thank you, thank you Nidhi ಪುಟ. ಹ್ಯಾಪಿ ಬರ್ಡೇ ಸರ್ ಅಂತ ಹೇಳ್ತಿದ್ದಾರೆ ರೂಪಾ ಅವರು.
Thank you sister.
sir ಅಲ್ಲ, ಹಿಟ್ಲರ್ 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 ತಮ್ಮ. ನಿನ್ ಹೆಸರು ಹೇಳೋ ಇವಾಗ್ಲಾದ್ರು ಲೈವ್ ಅಲ್ಲಿ ನಿನ್ನ ಓನ್ ಹೆಸರು.
Sangamesh. ಸಂಗಮೇಶ್ ಅಂತ ಅಕ್ಕ, ನೀವೇ ಹೇಳಿ, ಸಂಗಮೇಶ್ ಅಂತ.
ಸಂಗಮೇಶ್. ಹಿಟ್ಲರ್ ಹೆಸರು ಏನಂದ್ರೆ ಸಂಗಮೇಶ್ ಅಂತ. ಹುಟ್ಟು ಹಬ್ಬದ ದಿವಸ ಸಂಗಮೇಶ್ ಹೆಂಗೆ ಕಾಣಿಸ್ತಾ ಇದಾರೆ ಹೀರೋ ತರ ಅಂತ ಹೇಳ್ರಪ್ಪ ಎಲ್ಲ.
ಹಿಟ್ಲರ್ ಬೇರೆ ಪಾರ್ಟ್, ಸಂಗಮೇಶ್ ಬೇರೆ ಪಾರ್ಟ್.
ಹಾ ಹೌದು.
ನೀಲಿ ಬನಿನಲ್ಲಿ ಬಿದ್ದಿದ್ದೀನಿ ನಾನು, ಏನ್ ಮಾಡ್ಲಿ? ಹೆಚ್ಚಿ ಕೊಳಕ. ಏಕಾಂಗಿ ಅವ್ರು ಬಂದ್ರು, ಹುಟ್ಟುಹಬ್ಬದ ಶುಭಾಶಯಗಳು ಹಿಟ್ಲರ್ ಬ್ರದರ್ ಅಂತ ಹೇಳ್ತಾ ಇದಾರೆ ನೋಡಿ ಏಕಾಂಗಿ ಅವರು.
Thank you, thank you, ಧನ್ಯವಾದಗಳು ಎಲ್ಲರಿಗೆ.
ಏ ನಂಗೂ ವಿಶ್ ಮಾಡ್ರಿ ಏಕಾಂಗಿ ಅವ್ರೆ, ಇಬ್ರದ್ದು ಒಂದೇ ದಿನ ಬರ್ಡೇ, ಅದಕ್ಕೆ ಟುಗೆದರ್ ಲೈವ್ ಮಾಡ್ತಿರೋದು.
ಅಕ್ಕ, ನಿಮ್ಗೆ ಯಾರು ವಿಶ್ ಮಾಡ್ತಾ ಇಲ್ವಾ?
ಆ ನೋಡು, ಎಲ್ಲ ನಿನ್ಗೆ ವಿಶ್ ಮಾಡ್ತವ್ರೆ, ನಾನ್ ನನ್ನನ್ ಮರ್ತ್ಬಿಟ್ಟವ್ರೆ ಎಲ್ರು.
ಅಕ್ಕ. ಯಾಕೆ ಅಕ್ಕ ನೀವು ಅಕ್ಕ, ನಿಮ್ಗೆ ಯಾರು ಅಭಿಮಾನಿ ಇಲ್ವಾ?
ನೋಡು, ಎಲ್ಲ ನಿನ್ನ ಅಭಿಮಾನಿ ಆಗ್ಬಿಟ್ಟವ್ರೆ ಇವತ್ತು ಹೊಸ ಬಂದಿದ್ದೇನೆ ಅಂತ. ರಮೇಶ್ ಅವ್ರೆ, if you don't mind, if you don't mind, I will tell one thing.
ಅಕ್ಕನ್ಗೂ ಎಲ್ರು ವಿಶ್ ಮಾಡ್ರಪ್ಪ.
Yes Ramesh, tell me. Full party ಇವತ್ತು, ಎಲ್ಲ ಬನ್ನಿ. ಹೌದೌದು, ಕೇಕ್ ಕಟ್ ಲೈವ್. ಹಾ, ಕೇಕ್ ಕಟ್ ಕಟ್ ಲೈವ್ ಏನೆ. ನಂದು ಬರ್ಡೇ ಏನು ಇದು, ನಿಮ್ದು ಬರ್ಡೇ ವಿಡಿಯೋ ಯಾವಾಗ ರಿಲೀಸ್ ಆಗುತ್ತೆ ಮಾ? ಬರುತ್ತೆ ಬರುತ್ತೆ ಅತಿ ಶೀಘ್ರದಲ್ಲಿ. ಏನ್ ಬಾಯ್ ಕಣೋ ರೂಪಾ ಮೇಡಮ್, ಇರ್ರಿ ಮೇಡಮ್, ಮಾತಾಡಿ ಮೇಡಮ್. ಲಿಂಗಣ್ಣ, ಹಾ ಏನು I will like ಅಂತ ಏನೋ ಹೇಳ್ತಿದ್ದೀರಾ. Okay, nail polish colour cute ಮಾ ಅಂತ ಹೇಳ್ತಾ ಇದಾರೆ. ನೆಕ್ಸ್ಟ್ ಏನೋ ಹಿಂದಿ ಮೆಸೇಜ್ ಎಲ್ಲ ಜಂಪ್ ಮಾಡ್ತೀನಿ ಕಣೋ. ಯಾಕೆ ರೂಪಾ ಹಿರೋ? ನೆಕ್ಸ್ಟ್ ಏನು ಲೇಡಿ ಅಗೋರಿನಾ? Ramesh, what is that lady Aghori? ಅಪ್ಪ ಒಂದು ಕವನ ಹಾಕ್ತೆ, ಯಾಕೆ ಬಂದಿಲ್ಲ? ಹುಟ್ಟುಹಬ್ಬದ ಶುಭಾಶಯಗಳು ಪ್ರಕೃತಿ ಮೇಡಮ್. ಒಂದ್ ಕವನ ಹಾಕಿದ, ಬಂದಿಲ್ವಲ್ಲ? ಲಿಂಕ್ ಹಾಕಿದ್ದ? Many more happy returns of the day ಅಂತ MK brother wish ಮಾಡ್ತಿದ್ದಾರೆ ಇಬ್ರಿಗೂನು. ಯಾರ ಹೆಸರು ಮೆನ್ಷನ್ ಮಾಡಿಲ್ಲ, ಹಂಗಾಗಿ ಇಬ್ರಿಗೂ ಅಂತ ಓದ್ಕೊಂತ ಇದೀನಿ ನೋಡು.
ಇಬ್ರು ಅಂದ್ರೆ ಓಕೆ.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ ಅಂತ ಫುಲ್ ಹಾಡಾಕಿದ್ದಾರೆ ನಮ್ಮ MK brother. Thank you brother. Beautiful long nails.